Narendra Modi ಅವರು ಯಾತ್ರಲ್ಲಿ ತಿರುಗಾಡ್ತಾರೆ? ಯಾತ್ರಲ್ಲಿ ತಿರುಗಾಡ್ತಾರಪ್ಪ, ಹೇಳಯ್ಯ ನೀನು.
Narendra Modi ಅವರು ಯಾವ ಥರ ತಿರುಗಾಡ್ತಾರೆ?
ಯಾತ್ರಲ್ಲಿ ತಿರುಗಾಡ್ತಾರೆ ಹೇಳ್ರಿ. ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ, ಬಿಜೆಪಿ ಅವರಿಗೆ. Please ask that question to BJP people. Please ask this question to BJP people. Narendra Modi ಅವರು ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ? ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ? ಏನೋ ಹೇಳ್ತಾರೆ ಬಿಜೆಪಿ ಅವರು ಹೇಳ್ತಾರೆ. Narendra Modi ಅವರು ಯಾತ್ರಲ್ಲಿ ತಿರುಗಾಡ್ತಾರೆ? ಯಾತ್ರಲ್ಲಿ ತಿರುಗಾಡ್ತಾರಪ್ಪ, ಹೇಳಯ್ಯ ನೀನು.
Narendra Modi ಅವರು ಯಾವ ಥರ ತಿರುಗಾಡ್ತಾರೆ?
ಯಾತ್ರಲ್ಲಿ ತಿರುಗಾಡ್ತಾರೆ ಹೇಳ್ರಿ. ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ, ಬಿಜೆಪಿ ಅವರಿಗೆ. Please ask that question to BJP people. Please ask this question to BJP people. Narendra Modi ಅವರು ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ? ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ? ಏನೋ ಹೇಳ್ತಾರೆ ಬಿಜೆಪಿ ಅವರು ಹೇಳ್ತಾರೆ.